ಎಲ್ಲರಿಗೂ ನನ್ನ ನಮಸ್ಕಾರಗಳು. ಮರುಸಿಂಚನ ವಿದ್ಯಾರ್ಥಿಗಳ ಅಭ್ಯಾಸ ಪುಸ್ತಕ ಗಣಿತ ತರಗತಿ ಒಂಬತ್ತಕ್ಕೆ ಸಂಬಂಧಪಟ್ಟಿರುವಂತಹ ಬುನಾದಿ ಹಂತ ಈಗಾಗಲೇ ಕಂಪ್ಲೀಟ್ ಆಗಿದೆ. ಬೆಂಬಲಿತ ಹಂತದ ಪುನರ್ಮನನ ಹಾಳೆ ಏಳು, ಸಂಖ್ಯಾ ಪದ್ಧತಿ ಏಳು. ಸಂಖ್ಯಾ ಪದ್ಧತಿಯಲ್ಲಿ ಒಟ್ಟು ಏಳು ಪುನರ್ಮನನ ಹಾಳೆಗಳಿದ್ದು, ಇದು ಕೊನೆಯ ಪುನರ್ಮನನ ಹಾಳೆ ಸಂಖ್ಯಾ ಪದ್ಧತಿಯಲ್ಲಿ ಏಳನೆಯದ್ದು ಅಂತ. ಕಲಿಕಾ ಫಲ ಏನಿದೆ ಅಂದ್ರೆ, ದೊಡ್ಡ ಸಂಖ್ಯೆಗಳ ಗುಣಾಕಾರ ಭಾಗಾಕಾರ ಕ್ರಿಯೆಗಳನ್ನು ಒಳಗೊಂಡ ಸಮಸ್ಯೆಗಳನ್ನು ಸರಳ ಗೊಳಿಸಲು ಸಂಖ್ಯೆಗಳ ಘಾತಾಂಕ ರೂಪವನ್ನ ಬಳಸುವರು ಅಂತಕ್ಕಂಥದ್ದು. ಈ ಕೆಳಗಿನವುಗಳನ್ನು ಸೂಕ್ತವಾದ ಘಾತಾಂಕ ನಿಯಮವನ್ನು ಉಪಯೋಗಿಸಿ ಸಂಕ್ಷೇಪಿಸಿ ಅಂತ ಕೊಟ್ಟಿದ್ದಾರೆ. ಒಂದನೇ ಪ್ರಶ್ನೆ, ಮೂರರ ಘಾತ ಎಂಟು, ಎರಡರ ಘಾತ ಮೂರು, ಮೂರರ ಘಾತ ಆರು ಡಿವೈಡ್ ಬೈ ಮೂರರ ಘಾತ ಐದು ಇಂಟು ಆರರ ಘಾತ ನಾಲ್ಕು. ಇಲ್ಲಿ ಬಿಡಿಸಲಾಗಿದೆ. ಮೂರರ ಘಾತ ಎಂಟು, ಎರಡರ ಘಾತ ಮೂರು, ಮೂರರ ಘಾತ ಆರು, ಛೇದದಲ್ಲಿ ಮೂರರ ಘಾತ ಐದು, ಆರನ್ನ ಇಲ್ಲಿ ಬಿಡಿಸ್ಕೊಳ್ಳಲಾಗಿದೆ. ಇದು ಆರನ್ನ ಎರಡರ ಘಾತ ಮೂರು, ಘಾತಾಂಕಗಳ ನಿಯಮ ಇದೆಯಲ್ಲ, ಎ ಇಂಟು ಬಿ ಘಾತ ಎಂ ಅಂದ್ರೆ ಎ ಘಾತ ಎಂ ಭಾಗಿಲೆ ಬಿ ಘಾತ ಎಂ, ಎರಡರ ಘಾತ ನಾಲ್ಕು, ಮೂರರ ಘಾತ ನಾಲ್ಕು. ಈಗ ಅವುಗಳನ್ನ ಆಧಾರ ಸಂಖ್ಯೆ ಒಂದೇ ಇರ್ತಕ್ಕಂಥ ಇದೊಂದು ಸೇಮ್ ಇದೆ, ಆಧಾರ ಘಾತ ಇದೊಂದು, ಮೂರರ ಘಾತ ಎಂಟು, ಮೂರರ ಘಾತ ಆರು ಅಂದ್ರೆ ಘಾತ ಸಂಖ್ಯೆಗಳನ್ನ ಕೂಡಿಸಲಾಗಿದೆ. ಇಂಟು ಒಂದನೇ ನಿಯಮದ ಪ್ರಕಾರ ಎರಡರ ಘಾತ ಮೂರು, ಛೇದದಲ್ಲಿ ಮೂರರ ಘಾತ ಐದು ಗುಣಿಲೆ ಮೂರರ ಘಾತ ನಾಲ್ಕು, ಮೂರರ ಘಾತ ಐದು ಪ್ಲಸ್ ನಾಲ್ಕು, ಇಲ್ಲಿ ಇಂಟು ಎರಡರ ಘಾತ ನಾಲ್ಕು. ಈಗ ಎಂಟು ಪ್ಲಸ್ ಆರು ಹದಿನಾಲ್ಕು, ಇದು ಐದು ನಾಲ್ಕು ಒಂಬತ್ತನ ಮೇಲ್ಗಡೆ ಒಯ್ದಾಗ ಮೈನಸ್ ಆಯ್ತು. ಇದು ಛೇದದಲ್ಲಿ ಎರಡರ ಘಾತ ನಾಲ್ಕು ಮೈನಸ್ ಮೂರು ಅಂದ್ರೆ ಉಳಿದಿರ್ತಕ್ಕಂಥ ಉತ್ತರ ಮೂರರ ಘಾತ ಐದು ಭಾಗಿಲೆ ಎರಡರ ಘಾತ ಒಂದು ಅಂತಕ್ಕಂಥ ಉತ್ತರ. ಈ ಕಡೆ ಕೂಡ ಅದೇ ರೀತಿಯಾಗಿ ಎರಡರ ಘಾತ ನಾಲ್ಕು ಇಂಟು ಮೂರರ ಘಾತ ಆರು ಅಂತಕ್ಕಂಥದ್ದು ಇಲ್ಲಿ ಬಿಡಿಸಲಾಗಿದೆ. ಇಲ್ಲಿ ಮೂರರ ಘಾತ ಎರಡು ಇಂಟು ಎರಡರ ಘಾತ ನಾಲ್ಕು ಭಾಗಿಲೆ ಒಂಬತ್ತು ಇಂಟು ನಾಲ್ಕು, ಮೂರರ ಘಾತ ಇಲ್ಲಿ ಎರಡರ ಘಾತ ನಾಲ್ಕು ಇಂಟು ಒಂದು ಅಂತಕ್ಕಂಥ ಬರೆಯಲಾಗಿದೆ. ಇಲ್ಲಿ ಆರನ್ನ two into three to the power of four, ಇದು ಮೂರರ ಘಾತ ಆರು, ಮೂರರ ಘಾತ ಎರಡು, ಇಲ್ಲಿ ಎರಡರ ಘಾತ ನಾಲ್ಕು, ಇದು ಮೂರರ ಘಾತ ಎರಡು, ಒಂಬತ್ತನ್ನ ಮೂರರ ಘಾತ ಎರಡು ಅಂತ ಬರೆಯಲಾಗಿದೆ. ನಾಲ್ಕು ಅಂತಕ್ಕಂಥ ಎರಡರ ಘಾತ ಎರಡನ್ನ ಬರೆಯಲಾಗಿದೆ. ಇಲ್ಲಿ ಮೂರರ ಘಾತ ಇದು ಸೊನ್ನೆ ಇದೆ, ಸೊನ್ನೆ ಇರೋದ್ರಿಂದ ಇದನ್ನು ಒಂದು ಅಂತ ತೆಗೆದುಕೊಳ್ಳಿದೆ. ಮೂರರ ಘಾತ ಸೊನ್ನೆ ಅಂದ್ರೆ ಒಂದು. ಈಗ ಎರಡರ ಘಾತ ನಾಲ್ಕು ಇಂಟು ಒಂದು ಭಾಗಿಲೆ ಇದಾಯ್ತು ಕಂಪ್ಲೀಟ್. ಈಗ ಎರಡರ ಘಾತ ನಾಲ್ಕು ಇದನ್ನು ಬಿಡಿಸಲಾಗಿದೆ. ಎ ಇಂಟು ಬಿ ಘಾತ ಎಂ ಅಂದ್ರೆ ಎ ಘಾತ ಎಂ ಇಂಟು ಬಿ ಘಾತ ಎಂ ಅಂದ್ರೆ ಎರಡರ ಘಾತ ನಾಲ್ಕು ಇಂಟು ಮೂರರ ಘಾತ ನಾಲ್ಕು. ಇಲ್ಲಿ ಮೂರರ ಘಾತ ಎರಡು, ಮೂರರ ಘಾತ ಎರಡು ಛೇದ ಹೋಯ್ತು. ಅಂಶದಲ್ಲಿ ಘಾತ ಸಂಖ್ಯೆ ಹೆಚ್ಚಿದೆ, ಆಧಾರ ಸಂಖ್ಯೆಗಳು ಸೇಮ್, ಎರಡರ ಘಾತ ನಾಲ್ಕು ಮೈನಸ್ ಎರಡು. ಈಗ ಇದು ಎರಡು ಹೋಯ್ತು, ಎರಡರ ಘಾತ ನಾಲ್ಕರದಾಗ ಎರಡು ಎರಡು, ಮೂರರ ಘಾತ ನಾಲ್ಕು. ಇನ್ನು ಮೂರನೇ ಪ್ರಶ್ನೆ, ಹನ್ನೆರಡರ ಘಾತ ಆರು ಭಾಗಿಲೆ ಆರು ಅಂತ, ಹನ್ನೆರಡನ ಆರು ಎರಡೇ ಹನ್ನೆರಡು ಅಂತ ಬರೆಯಲಾಗಿದೆ. ಕೆಳಗಡೆ ಛೇದದಲ್ಲಿ ಆರು ಇರೋದ್ರಿಂದ ಆರನ್ನು ತೆಗೆದುಕೊಳ್ಳಲಿ, ಆರು ಆರು ಹೋಯ್ತು, ಎರಡರ ಘಾತ ಆರು ಉಳಿತು. ಇದು ಭಾಗಿಲೆ ಎಂಬತ್ತು ಅನ್ನೋದು ಒಂಬತ್ತರ ಘಾತ ಎರಡು, ನೂರ ಇಪ್ಪತ್ತೈದು ಐದರ ಘಾತ ಮೂರು, ಮತ್ತೊಂದು ಘಾತ ಮೂರಿದೆ. ಈಗ ಇದನ್ನ ಉತ್ಕ್ರಮ ಬರೆದಾಗ ಐದರ ಘಾತ ಒಂಬತ್ತು, ಮೂರ್ ಮೂರ್ಲೆ ಒಂಬತ್ತು ಮೇಲ್ಗಡೆ, ಒಂಬತ್ತರ ಘಾತ ಕೆಳಗಡೆ ಬಂತು. ಈಗ ಎರಡರ ಘಾತ ಆರು, ಐದರ ಘಾತ ಒಂಬತ್ತು ಭಾಗಿಲೆ ಮೂರರ ಘಾತ ಎರಡು ಅಂತಕ್ಕಂಥದ್ದು. ಇಲ್ಲಿ ಒಂದ್ ಸಾವಿರದ ಇಪ್ಪತ್ನಾಲ್ಕನ ಎರಡರ ಘಾತ ಹತ್ತರ ರೂಪದಲ್ಲಿ ಬರಿತೀವಿ. ಎರಡರ ಘಾತ ಆರು ಭಾಗಿಲೆ ಒಂಬತ್ತರ ಘಾತ ಆರು, ಎರಡರ ಘಾತ ಹತ್ತು, ಎರಡರ ಘಾತ ಆರು ಅಂದ್ರೆ ಎರಡರ ಘಾತ ಹತ್ತು ಪ್ಲಸ್ ಆರು ಹದಿನಾರು, ತೊಂಬತ್ತರ ಘಾತ ಆರು ಅಂತಕ್ಕಂಥ ಉತ್ತರ. ನೆಕ್ಸ್ಟ್, ಈ ಕೆಳಗಿನ ಸಂಖ್ಯೆಗಳನ್ನ ಘಾತಾಂಕ ರೂಪಕ್ಕೆ ತಂದು ಸೂಕ್ತವಾದ ಘಾತಾಂಕ ನಿಯಮವನ್ನು ಸಂಕ್ಷೇಪಿಸಿ. ಎರಡರ ಎರಡ್ನೂರ ಹದಿನಾರನ್ನ ಟೂ ಇಂಟು ಟೂ ಇಂಟು ಅಂದ್ರೆ ಇದ ಆ ಘಾತಾಂಕ ರೂಪದಲ್ಲಿ ಇದನ್ನು ಬರೆದಾಗ ಎರಡರ ಘಾತ ಐದು ಇಂಟು ಮೂರರ ಘಾತ ಐದು ಅಂತಕ್ಕಂಥ, ಅಥವಾ ಎರಡರ ಘಾತ ಮೂರು ಇಂಟು ಮೂರರ ಘಾತ ಮೂರು ಇಂಟು ಎರಡರ ಘಾತ ಎರಡು ಇಂಟು ಮೂರರ ಘಾತ ಎರಡು ಅಂದ್ರೆ ಇದನ್ನ ಘಾತಾಂಕ ರೂಪದಲ್ಲಿ ಬರೆದಾಗ ಎರಡರ ಘಾತ ಮೂರು, ಎರಡರ ಘಾತ ಎರಡು, ಎರಡರ ಘಾತ ಐದು, ಮೂರರ ಘಾತ ಮೂರು, ಮೂರರ ಘಾತ ಎರಡು, ಮೂರರ ಘಾತ ಒಂದೇ ರೀತಿ ಇದೆ. ಆದ್ರೆ ಇಲ್ಲಿ ಎರಡನ್ನ ಮೂರು ಬಾರಿ ತೆಗೆದುಕೊಳ್ಳಲಾಗಿದೆ, ಮತ್ತೊಮ್ಮೆ ಎರಡನ್ನ ಎರಡು ಬಾರಿ ತೆಗೆದುಕೊಳ್ಳಲಾಗಿದೆ ಸಪರೇಟ್ ಆಗಿ. ಜಿ ಆರ್ನೂರ ಇಪ್ಪತ್ತೈದು ಐದರ ಘಾತ ನಾಲ್ಕಿದೆ, ಇಪ್ಪತ್ತೈದು ಐದರ ವರ್ಗ ಇದೆ. ಈಗ ಘಾತಾಂಕಗಳ ನಿಯಮದ ಪ್ರಕಾರ ಇದು ಭಾಗಿಲೆ ಇದ್ದಾಗ ಘಾತ ಸಂಖ್ಯೆ ಮೇಲ್ಗಡೆ ಹೆಚ್ಚಿಗಿದೆ, ಐದರ ಘಾತ ನಾಲ್ಕು ಮೈನಸ್ ಎರಡು ಅಂದ್ರೆ ಐದರ ಘಾತ ನಾಲ್ಕರಲ್ಲಿ ಎರಡು ಎರಡು ಅಂದ್ರೆ ಇಲ್ಲಿ ಬಂದಿರತಕ್ಕಂಥ ಉತ್ತರ ಇಪ್ಪತ್ತೈದು ಅಂತ. ಇನ್ನು ಈ ಕೆಳಗಿನ ಹೇಳಿಕೆಗಳನ್ನು ವೈಜ್ಞಾನಿಕ ಸಂಖ್ಯಾ ನಿರೂಪಣೆ ಆದರ್ಶ ರೂಪದಲ್ಲಿ ಬರೆಯಿರಿ. ಬೆಳಕಿನ ವೇಗವು ಪ್ರತಿ ಸೆಕೆಂಡಿಗೆ ಮೂರು ಲಕ್ಷ ಕಿಲೋಮೀಟರ್, ಮೂರು ಲಕ್ಷ ಕಿಲೋಮೀಟರ್ ಅಂತಕ್ಕಂಥ ಘಾತಾಂಕ ರೂಪದಲ್ಲಿ ಬರೆದಾಗ ಮೂರು ಎಂಟು ಹತ್ತರ ಘಾತ ಐದು, ಒಂದು ಎರಡು ಮೂರು ನಾಲ್ಕು ಐದು ಸೊನ್ನೆಗಳಿವೆ. ಒಂದು ಜ್ಯೋತಿರ್ವರ್ಷ ಅಂದ್ರೆ ಇಷ್ಟು ಕಿಲೋಮೀಟರ್ ಇದೆ. ಇದನ್ನು ನಾವು ನೈನ್ ಪಾಯಿಂಟ್ ಫೋರ್ ಸಿಕ್ಸ್ ಅಂತ ತೆಗೆದುಕೊಂಡು ನೈನ್ ಪಾಯಿಂಟ್ ಫೋರ್ ಸಿಕ್ಸ್ ಅಂದ್ರೆ ಮುಂದೆ ಎಷ್ಟಿದೆ, ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು, ನೈನ್ ಪಾಯಿಂಟ್ ಫೋರ್ ಅಂದ್ರೆ ಹತ್ತರ ಘಾತ ಹನ್ನೆರಡು. ಭೂಮಿ ಮತ್ತು ಚಂದ್ರ ನಡುವಿನ ದೂರ ಮೂವತ್ ಮೂರು ಲಕ್ಷ ಎಂಬತ್ನಾಲ್ಕು ಸಾವಿರದ ನಾಲ್ಕುನೂರು ಕಿಲೋಮೀಟರ್ ಇದೆ. ಇದನ್ನು ಘಾತಾಂಕ ರೂಪದಲ್ಲಿ ಬರೆಯಲಾಗಿದೆ. ಸೂರ್ಯನ ವ್ಯಾಸ ಎಷ್ಟಿದೆ, ಇದನ್ನು ಕೂಡ ಘಾತಾಂಕ ರೂಪದಲ್ಲಿ ಬರೆಯಲಾಗಿದೆ. ಆತ್ಮೀಯರೇ, ಈ ರೀತಿಯಾಗಿ ನಿರಂತರವಾಗಿ ಮರುಸಿಂಚನಕ್ಕೆ ಸಂಬಂಧಪಟ್ಟಿರುವಂತಹ ಸಂಪೂರ್ಣವಾದಂತಹ ಪರಿಹಾರವನ್ನು ನೀಡ್ತಾ ಇದ್ದೇನೆ. ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ ಅಂತ ಹೇಳುತ್ತಾ ವಿಡಿಯೋ ನೋಡಿರುವ ತಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು.